Hi, welcome back to Ayra T V YouTube channel. ಇವತ್ತು ನಮ್ ಜೊತೆಗಿದ್ದಾರೆ ನಗು ತರಿಸುವಂತಹ ನಟ, ಪ್ರೇರಣೆ ತುಂಬುವಂತಹ ಗುರು, ಹಾಗೆ ಚಿಗುರು ಕಲಾಕುಟೀರ ಸಂಸ್ಥಾಪಕರಾದಂತಹ ಲೋಕೇಶ್ ಸರ್ ಅವರು. Hello sir, welcome to the show.
Hi, ನಮಸ್ಕಾರ.
ಲೋಕೇಶ್ ಸರ್, ನೀವು ಆಕ್ಚುಲಿ ಕಾಮಿಡಿ ಕಿಲಾಡಿಗಳು ಅನ್ನೋ ಒಂದು ಟೈಟಲ್ ಇಂದಾನೆ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದೀರಾ. ಸೊ ಅದು ನಮ್ಮೆಲ್ರಿಗೂ ಗೊತ್ತಿರೋ ಅಂಥದ್ದು. Unseen face of the Lokesh sir ಅಂತಂದ್ರೆ ಯಾರಿಗೂ ಗೊತ್ತಿಲ್ಲದೆ ಇರುವಂತಹ ಲೋಕೇಶ್ ಸರ್ ಬಗ್ಗೆ ಹೇಳೋದಾದ್ರೆ?
ಯಾರಿಗೂ ಗೊತ್ತಿಲ್ದಿರೋ ಪ್ರಶ್ನೆ ಸೂಪರ್ ಆಗೈತೆ. ಪ್ರಶ್ನೆ ಫಸ್ಟ್ ಪ್ರಶ್ನೆ ಅದ್ಭುತವಾಗಿದೆ. Okay, good. So ನಾನು ಬೇಸಿಕಲಿ ಲೈಫ್ ಸ್ಕಿಲ್ಸ್ ಫೆಸಿಲಿಟೇಟರ್. ಅಂದ್ರೆ ಒಂದು ಇಪ್ಪತ್ತು ವರ್ಷದಿಂದ ಜೀವನ ಕೌಶಲ್ಯವನ್ನ ಹೇಳ್ಕೊಡ್ತಾ ಇರ್ತೀನಿ all over Karnataka, all over India.
Okay.
ಆಮೇಲೆ ಹೊರ ರಾಜ್ಯದಲ್ಲೂ ಹೋಗಿ ಮಾಡಿದ್ದೀನಿ. ಇಟಲಿಯಲ್ಲಿ, ಇಟಲಿ ಅಂದ್ರೆ ಯುರೋಪ್, ಆಸ್ಟ್ರಿಯಾ, ವಿಯಾನಾ ಅನ್ನೋ ಪ್ಲೇಸಲ್ಲಿ ಹೋಗಿ ಮಾಡಿದ್ದೀನಿ.
Okay.
Basically life skills program through creative art, ಅಂದ್ರೆ ಜೀವನ ಕೌಶಲ್ಯವನ್ನ ಡ್ರಾಮದ ಮೂಲಕ, ಪೇಂಟಿಂಗ್ ಮೂಲಕ ತಿಳಿಸ್ಕೊಡುವಂಥದ್ದು. ಯಾರಿಗೆ ಅಂತ ಹೇಳಿದ್ರೆ ಟೀಚರ್ಸ್ಗಳಿಗೆ, ಆಮೇಲೆ ಕಾಲೇಜ್ ಮಕ್ಕಳಿಗೆ, ಆಮೇಲೆ ಶಾಲೆ ಮಕ್ಕಳಿಗೆ.
Hmm.
ಇದನ್ನ ಟ್ರೈನಿಂಗ್ ಆಗಿ ನಾನು ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ದೀನಿ. ಸೊ ಪ್ರೊಫೆಷನಲ್ ಎಂಬ ಟ್ರೈನರ್ ಆಗಿ ವರ್ಕ್ ಮಾಡ್ತಿರೋದು. ಸೊ ರೈಟ್ ನಾವು ಇವಾಗ್ಲೂ ಸುಮಾರು ಶಾಲೆಗಳಿಗೆ ಟೈ ಅಪ್ ಮಾಡ್ಕೊಂಡು ಪ್ರೋಗ್ರಾಮ್ ನಡೆಸ್ತಾ ಇರ್ತೀನಿ. So professionally I'm a trainer, life skills trainer.
That's nice. So ಹಾ
So ಎಲ್ಲ ಜಿಮ್ ಟ್ರೈನರ್ ಅಂತ ಇರ್ತಾರೆ. ಸೊ ಸುಮಾರು ತರ ಟ್ರೈನರ್ಸ್ಗಳಿರ್ತಾರೆ. ನಾನೊಬ್ಬ life skills trainer through drama.
Okay, that's great sir. Actually ನಿಮ್ಮ ಕ್ಲಾಸ್ ನೋಡ್ತಿದ್ರೆ ತುಂಬಾ ಯೂನಿಕ್ ಆಗಿದೆ. ಸೊ ಸುತ್ತ ಎಲ್ಲ ಕಡೆ ಗಿಡಗಳು, ಪಕ್ಷಿಗಳು. ಸೊ ಇದ್ರ ಹಿಂದೆ ಇರುವಂತ ಏನಾದ್ರೂ ಥೀಮ್ ಅಥವಾ ಏನು ಇದೆ ಈ ರೀತಿ ಮಾಡ್ಬೇಕು ಅನ್ನೋದಕ್ಕೆ?
ಎಕ್ಸಾಕ್ಟ್ಲಿ ಇದೆ. ಆ, ಯಾಕೆ ಅಂತ ಹೇಳಿದ್ರೆ ಇದು ನಂದೊಂದು ಡ್ರೀಮ್ ಆಕ್ಚುಲಿ. ಅಂದ್ರೆ ಏನೇ ಕಲಿಬೇಕು ಅಂತಿದ್ರು ಎನ್ವೈರ್ಮೆಂಟ್ ಸೂಪರ್ ಆಗಿರ್ಬೇಕು ಅಂತ ಆಕ್ಚುಲಿ. ಸೊ ಜಾಗ ಚೆನ್ನಾಗಿರ್ಬೇಕು. ಲೈಕ್ ನಾನು ಇವಾಗ ಏನೋ ಒಂದು ಓದ್ತೀನಿ ಅಂತ ಹೇಳಿದ್ರೆ ನನಗೆ ಪ್ರಶಾಂತವಾದ ಜಾಗ ಇರಬೇಕು. ಯಾವ್ದೋ ಗಿಡ ಮರದ ಕೆಳಗಡೆನೋ ಇಲ್ಲ ಬೆಟ್ಟಗಳ ಮಧ್ಯನೋ ಇಲ್ಲ ಕಾಡುಗಳಲ್ಲೋ ಹೋಗಿ ಆರಾಮಾಗಿ ಕುತ್ಕೊಂಡು ಓದ್ಬೇಕು. ಮ್ಯೂಸಿಕ್ ಕೇಳ್ಬೇಕು ಅಂದ್ರೆ ಯಾವ್ದಾದ್ರು ನದಿ ಹತ್ರ ಹೋಗಿ ಧ್ಯಾನ ಮಾಡ್ಬೋದು, ಮ್ಯೂಸಿಕ್ ಕೇಳ್ಬೋದು. ಸೊ ತುಂಬಾ ಕ್ರಿಯೇಟಿವ್ ಆಗಿ ನಾವು ಮ್ಯೂಸಿಕ್ಸ್ನೆಲ್ಲ ಕೇಳ್ಬೋದು. ಸೊ ಡಿಪೆಂಡ್ಸ್ ಆನ್ ವಾತಾವರಣ. ಸೊ ಹಾಗಾಗಿ ನನಗೂನು ಕಲಿಯೋ ವಾತಾವರಣ ಕ್ರಿಯೇಟಿವ್ ಆಗಿರ್ಬೇಕು ಅಂತ ಹೇಳಿ ಪೇಂಟಿಂಗ್ಸ್ ಆಗಿರ್ಬೋದು, ಗಿಡಗಳಾಗಿರ್ಬೋದು, ಪಕ್ಷಿಗಳು. ಇಲ್ಲಿ ಯಾರಾದ್ರೂ ಬಂದ್ರೆ ಮಕ್ಕಳಿಗೆ ವಾವ್ ಅನ್ಸ್ಬೇಕು.
ಹ್ಮ್.
ಯಾಕಂದ್ರೆ ಅವ್ರು ಕ್ರಿಯೇಟಿವ್ ಝೋನ್ಗೆ ಬರ್ಬೇಕು, ಅವರು ಅವ್ರಿಗೆ ಮಾಡಿಸ್ಬೇಕು. ಈ ವಾತಾವರಣನೇ ಅವ್ರಿಗೆ ಕ್ರಿಯೇಟಿವ್ ಆಗಿ ಮಾಡಿಸ್ಬೇಕು ಅವಾಗ. ಸೊ ನನ್ಗೆ ಆ ವಾತಾವರಣನೇ ಇಲ್ಲ ಅಂದ್ರೆ ಕರೆಕ್ಟ್ ಆಗಿ ನನ್ನಲ್ಲಿ ಏನು ಕ್ರಿಯೇಟಿವ್ ಬರಲ್ಲ ನನ್ಗೆ. ಸೊ ಹಾಗಾಗಿ ನಾನು ಹೋಗೋ ಜಾಗ, ನಾನು ಟ್ರೈನಿಂಗ್ ಮಾಡೋ ಜಾಗನೂ ನೀವು ನಂಬಲ್ಲ, ಆ, ದೀಪ ಹಚ್ಚಿ ಮತ್ತೆ ಊದ್ಗಡ್ಡೆ ಹಚ್ಚಿ ಆ ಸ್ಮೆಲ್ಲು, ಆಮೇಲೆ ಆ ಪೇಂಟಿಂಗ್ಸ್ಗಳು, ಕ್ರಯನ್ಸ್ಗಳು.
ಹ್ಮ್
ಆಕ್ಟಿವಿಟಿ ಶುರು ಆಗ್ಬೇಕಾದ್ರೇನೆ ಪೇಂಟಿಂಗ್ಸ್ ಮಾಡ್ತಾರೆ.
ಓಕೆ
ಪೇಂಟಿಂಗ್ಸ್ ಮಾಡಿ ಆಮೇಲೆ ಅವ್ರನ್ನ ಆಕ್ಟಿವಿಟಿ ಕರ್ಕೊಂಡ್ ಬರ್ತೀನಿ. ಅಂಡ್ ಆಕ್ಟಿವಿಟಿ ಶುರು ಮಾಡ್ಬೇಕಾದ್ರೂ ಅವ್ರಿಗೆ ಹಾಡುಗಳು ಹೇಳಿ ನನ್ನ ಆಕ್ಟಿವಿಟಿ ಕರ್ಕೊಂಡ್ ಬರ್ತೀನಿ. ಸೊ ಒಂದು ಪ್ರೋಸೆಸ್ ಇದೆ ಆಕ್ಚುಲಿ.
ಓಕೆ ಹ್ಮ್ ಹ್ಮ್ ಹ್ಮ್
ಸೊ ಆ ಪ್ರೋಸೆಸ್ ನ ಮಾಡಿ ನಾನು ಆಕ್ಟಿವಿಟಿಗಳಿಗೆ ಕರ್ಕೊಂಡ್ ಬರುವಂಥದ್ದು. ಆ, ಯಾಕೆ ಅಂತ ಹೇಳಿದ್ರೆ, ಪ್ರೀವಿಯಸ್ ನಾವ್ ಇವಾಗ ಇಲ್ಲಿ, ಇವಾಗ ಎಕ್ಸಾಂಪಲ್ ನೀವು ಇಲ್ಲಿಗೆ ಬಂದ್ರಿ, ಬರ್ಬೇಕಾದ್ರೆ ಬೈಕಲ್ಲೋ ಕಾರಲ್ಲೋ ಏನ್ರಲ್ಲೋ ಬಂದಿರ್ತೀರಾ. ಬಟ್ ಇಲ್ಲಿ ಏನ್ ಪ್ರಶ್ನೆಗಳು ಕೇಳಿದ್ರೆ ಸಕ್ಕತ್ತಾಗಿರುತ್ತೆ, ನಾನ್ ಹೆಂಗ್ ಮಾತಾಡ್ಬೇಕು, ಈ ಪ್ರೋಸೆಸ್ ಅಲ್ಲಿ ಇರ್ತೀರಾ. ಬಟ್ ಈ ಜಾಗಕ್ಕೆ ಬಂದಿದ ತಕ್ಷಣ ಇವಾಗ ನೀವು ಹೇಳ್ತಾ ಇದ್ರಿ, ಪ್ರಶ್ನೆನೇ ಕೇಳ್ಬಿಟ್ರಿ ಇವಾಗ, ಸರ್ ಈ ಜಾಗ ಎಲ್ಲ ಚೆನ್ನಾಗಿ ಮಾಡಿದೀರಾ ಅಂತ. ಎಲ್ಲೋ ಒಂದ್ ಕಡೆ ಈ ಕಡೆ ಸೆಳ್- ಸೆಳೆದಿದೆ ನಿಮಗೆ.
ಹೌದು.
ಆ ತರ ಏನಾದ್ರು ಒಂದು ಕ್ರಿಯೇಟಿವ್ ಬಂದ್ರೆ ವಾವ್ ಅನ್ಸ, ಒಂದು ಕ್ಷಣಕ್ಕೆ ಆ ಟೆನ್ಷನ್ ಮರೆತು ಇಲ್ಲಿನ ಜಾಗ ಸವಿಯೋದಕ್ಕೆ ಒಂದು ಅವಕಾಶ ಆಗ್ಬೇಕು. ಆಮೇಲೆ ಇಲ್ಲಿನ ಪ್ರೋಸೆಸ್ಗೆ ಇನ್ವಾಲ್ವ್ ಆಗ್ಬೇಕು. ಸೊ ಆ ತರ ಆದ್ರೆ ಆರಾಮ ಕ್ರಿಯೇಟಿವಿಟಿ ಬೆಳೀತಾ ಇರ್ತದೆ, ಏನ್ ಬೇಕಾದ್ರೂ ಮಾಡ್ಬೋದು.
ಓಕೆ
ಕ್ರಿಯೇಟಿವಿಟಿ ಥಾಟ್, ಆ ಪ್ರೋಸೆಸ್, ಆ ಸ್ಪೇಸ್ ಸಿಕ್ಬಿಟ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಸೊ ಹಂಗಾಗಿ ನನಗೆ ಈ ಜಾಗ ಈ ತರ ಕ್ರಿಯೇಟ್ ಮಾಡಿದ್ದೀನಿ. ಅಂಡ್ ಮೇಲ್ಗಡೆ ವುಡ್ ಹೌಸ್ ತರ ಮಾಡಿದ್ದೀನಿ. ನಮ್ಮ ಡ್ರಾಮಾ ಹುಡುಗರು ಪ್ಲಸ್ ನಾನು ಅಲ್ಲಿ ಸ್ಟುಡಿಯೋ ಫುಲ್ ವುಡ್ ಹೌಸ್ ಮಾಡಿ, ಯಾವ ಇಂಜಿನಿಯರ್ನು ಕರೆದಿಲ್ಲ.
ಓಕೆ
ಸೊ ನಾನು ಟ್ರೈನಿಂಗ್ಗೆ ನಾಗಾಲ್ಯಾಂಡ್ಗೆ ಹೋದಾಗ ಅಲ್ಲಿ ಬರೀ ವುಡ್ಡಲ್ಲೇ ಮಾಡಿದ್ರು.
ಹ್ಮ್ ಹಾ
ಇನ್ ನಾವ್ ಯಾಕೆ ಮಾಡಬಾರ್ದು ಇದು ಅಂತೇಳಿ ಬಂದು ಶಿವಾಜಿನಗರ ಮತ್ತೆ ಕನಕಪುರ ಆ ಕಡೆ ಎಲ್ಲ ಹೋಗಿ ವುಡ್ಗಳನ್ನ ಹುಡುಕಿ, ಆ ಬಂಬು ಬಜಾರ್ ಹೋಗಿ ವುಡ್ ತಂದು ಅದನ್ನ ಮಾಡಿರುವಂಥದ್ದು.
ಹ್ಮ್
ಸೊ ಫುಲ್ ನೋಡ್ಬೋದು. ಆಮೇಲೆ ಬೇಕಾದ್ರೆ ನೀವು ಒಂದು ಟೂರ್ ಮಾಡ್ಬೋದು ಇದು ಜಾಗನ, ಸೊ ಹೇಗಿದೆ ಅಂತೆಲ್ಲ ಹೇಳಿ. ಸೊ ಸಮಥಿಂಗ್ ಕ್ರಿಯೇಟಿವಿಟಿ ಕ್ರಿಯೇಟಿವಿಟಿ ತಲೆಯಲ್ಲಿ ಇತ್ತು ಅಂದ್ರೆ, ಆ ಸ್ಪೇಸ್ ಇತ್ತು ಅಂದ್ರೆ ನಾವ್ ಏನ್ ಬೇಕಾದ್ರೂ ಮಾಡ್ಬೋದು.
ಓಕೆ, ಸೊ ನೀವು ಕ್ರಿಯೇಟಿವಿಟಿ ಬಗ್ಗೆ ಹೇಳ್ತಾ ಇದ್ದಿ. ಕ್ರಿಯೇಟಿವಿಟಿಗೂ ಮತ್ತು ಕಲೆಗೂ ಇರುವಂತಹ ವ್ಯತ್ಯಾಸ ಏನು ಅಥವಾ ಅದೆರಡಕ್ಕೂ ಇರುವಂತಹ ಸಂಬಂಧ ಏನು?
ಈ ಅಣ್ಣ ಅಲ್ಲ ಅಣ್ಣ ಅಲ್ಲ ತಮ್ಮ ಅಂತ ಒಂದೇ ಕಾಣದ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆನೆ ಕಲೆ, ಕ್ರಿಯೇಟಿವಿಟಿ. ಕ್ರಿಯೇಟಿವಿಟಿ ಒಂದು ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮನ್ನ ನೀವು ನಿಮ್ಮ ಒಳಗಡೆ ಇರೋ ಆ ಕ್ರಿಯೇಟಿವಿಟಿ ಸ್ಟ್ರೆಂತ್ ಏನಿದೆ ಅನ್ನೋದು ಗೊತ್ತಾಗುತ್ತೆ, ಐಡೆಂಟಿಫೈ ಮಾಡ್ಬೋದು. ಅದಾದ್ಮೇಲೆ ಕಲೆ, ಓಕೆ ನಾನು ಇದರಲ್ಲಿ ಸ್ಟ್ರೆಂತ್, ನನ್ನ ಕಲೆ, ನಾನೊಬ್ಬ ಡ್ಯಾನ್ಸಲ್ಲಿ, ನಾನೊಬ್ಬ ಡ್ರಾಮಲ್ಲಿ, ನೀವಾಗ ಆಂಕರಿಂಗ್ ಅಲ್ಲಿ, ನಾನು ಇವಾಗ ನೀವು ಮೇಕಪ್ ಆರ್ಟಿಸ್ಟು ಆಗಿದ್ದೀರಾ, ಜೊತೆಗೆ ಆಂಕರಿಂಗು ಇದ್ದೀರಾ, ಜೊತೆಗೆ ನೀವು ಆಕ್ಟರು ಸಹ ನಾನು ನೋಡಿದ್ದೀನಿ ಆಕ್ಚುಲಿ. ಸೊ ನಿಮ್ಮ ಒಳಗಡೆ ಇಷ್ಟೊಂದಿದೆ ಕ್ರಿಯೇಟಿವಿಟಿ, ಬಟ್ ಅದರಲ್ಲಿ ನಾನ್ ಸ್- ನನ್ನ ಸ್ಟ್ರೆಂತ್ ಏನು, ಸೊ ನಾನು ಯಾವ್ದ್ರಲ್ಲಿ ಸ್ಪೆಷಲ್. ಈಗ ಲೈಕ್ ಎಕ್ಸಾಂಪಲ್ ಕಾಮಿಡಿ ಕಿಲಾಡಿಗಳು ಲೋಕೇಶ್, ಸೊ ನನ್ನ ಸ್ಟ್ರೆಂತ್ it's comedy, but ಅದ್ರ then ನಾನು ಎಲ್ಲಾ ತರನೂ ಮಾಡ್ತೀನಿ, ಅದು ಕ್ರಿಯೇಟಿವಿಟಿ.
hmm
ಸೊ ಒಂದು ಫೈನಲ್ ಆಗಿ ಕಲೆ, ಒಂದು ಕ- ಕಲೆಗೆ ನಾನು ಕುತ್ಕೊಂಡು, ಇವೆರಡು ಒಂದೇ, ಏನು ಡಿಫ್ರೆನ್ಸ್ ಏನಿಲ್ಲ. But creativity in the sense non stop ಅದು. ಈ ಕಲೆನೂ ಅಷ್ಟೇ ನಾನ್ ಸ್ಟಾಪ್ ಅದು.
ಓಕೆ
ಕಲೆ ಯಾರಪ್ಪನ ಸೊತ್ತು ಅಂತ ಹೇಳ್ತಾರೆ.
ಹೌದು.
ಸೊ ಹಾಗಾಗಿ ಇದು ಹೋಗ್ತಾನೇ ಇರ್ತದೆ, ಇದಕ್ಕೆ ಸ್ಟಾಪ್ ಇಲ್ಲ. ಬಟ್ ಕಲಿಯೋಕೆ ಒಂದೇ ಆರ್ಟ್ ಫಾರ್ಮ್ಸ್ ಅಲ್ಲ, ಸಾಕಷ್ಟು ಸಾವಿರಾರಷ್ಟು ಆರ್ಟ್ ಫಾರ್ಮ್ಸ್ಗಳಿದೆ. ಆ ಕ್ರಿಯೇಟಿವಿಟಿ it's like ಎಲ್ರಿಗೂ ಅದು ಕ್ರಿಯೇಟಿವಿಟಿ ಬರಲ್ಲ. ಅದೇ ಗುಂಗಲ್ ಇರೋರಿಗೆ ಅದು ಕ್ರಿಯೇಟಿವಿಟಿ ಬರುತ್ತೆ ಜಾಸ್ತಿ. ಸುಮ್ಮನೆ ಕುತ್ಕೊಳ್ಳೋದು ಒಂದು ಕ್ರಿಯೇಟಿವಿಟಿನೇ ಆಕ್ಚುಲಿ. ಸೊ ಸುಮ್ಮನೆ ಕುತ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಸೊ ಅದು it's like ಒಂದು ಕ್ರಿಯೇಟಿವಿಟಿ ಆ್ಯಂಡ್ ಕಲೆ ಅದು.
ಓಕೆ.
ಸೊ ನೀವು ಒಬ್ಬ ನಟನೆಯ ಗುರುವಾಗಿ, ಸೊ ನಟನೆ ಹೇಳ್ಕೊಡುವಂತಹ ಗುರುವಾಗಿ, ಆ, ನಿಮ್ಮ ಹತ್ರ ಸ್ಟೂಡೆಂಟ್ಸ್ ಬಂದಾಗ ನೀವು ಮೊದಲನೇ ಪಾಠ ಅವ್ರಿಗೆ ಹೇಳ್ಕೊಡೋ ಅಂಥದ್ದು ಏನಾಗಿರುತ್ತೆ?
ಮೊದಲನೇ ಪಾಠ ನಾನು ಅವ್ರು ಹೇಳೋದು ಫಸ್ಟ್ ನೀವು ಏನಾಗ್ಬೇಕು ಅನ್ಕೊಂಡಿದ್ದೀರಿ, ಯಾಕೆ ಇದನ್ನ ಆಯ್ಕೆ ಮಾಡ್ಕೊಂಡಿದ್ದೀರ ಅಂತ ಕೇಳ್ತೀನಿ. ಸೊ ಅದಾದ್ಮೇಲೆ ಅವ್ರಿಗೆ ಮೇನ್ಲಿ ಆಕ್ಟಿಂಗ್ ಅನ್ನೋದ್ರ ಬಗ್ಗೆ ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಏನು ಅನ್ನೋದೊಂದು ಎಕ್ಸಾಂಪಲ್, ನೀವು ಮಾಡ್ತಿರೋದೇ ನಟನೆ ಆಕ್ಚುಲಿ. ಮನೆಯಿಂದ ಮನೆ ಒಳಗಡೆ ಇರ್ಬೇಕಾದ್ರೆ ನೀವಾಗಿರ್ತೀರ, ಮನೆಯಿಂದ ಆಚೆ ಒಂದ್ ಸ್ಟೆಪ್ ಆಚೆ ಹಾಕಿದ್ರೆ ಅದು ನೀವು ನೀವಾಗಿರಲ್ಲ, ಮಾಸ್ಕ್ ಹಾಕೊಂಡ್ ಬದುಕ್ತಾ ಇದೀವಿ. ಅದೇ ನಟನೆ, ಅದೇ ನಟನೆ.
ಹ್ಮ್
ಯಾಕಂದ್ರೆ ನಾವು ಇವಾಗ ಇವಾಗ ಆಂಕರಿಂಗ್ ಮಾಸ್ಕ್ ಹಾಕೊಂಡು ನೀವು ಇಲ್ಲಿದ್ದೀರಾ, ಬಟ್ ನೀವು ಮನೇಲಿ ಹಿಂಗಿರಲ್ಲ, ಹಿಂಗ್ ಕುತ್ಕೊಳಕ್ ಸಾಧ್ಯನೇ ಇಲ್ಲ. ನಾನು ಹಿಂಗ್ ಕುತ್ಕೊಳಕ್ ಸಾಧ್ಯ ಇಲ್ಲ, ಈಗ ಅವರು ಅಷ್ಟೇ ಹಿಂಗ್ ಕುತ್ಕೊಳಕ್ ಸಾಧ್ಯ ಇಲ್ಲ. ಬಟ್ ನಮ್ಮ ಮನೇಲಿ ಅದು ಕಂಫರ್ಟ್ ಝೋನ್ ಇದೆ, ಹೊರಗಡೆ ಬಂದ್ರೆ ಜನ ನೋಡ್ತಿದ್ದಾರೆ. ಆಕ್ಟಿಂಗು ಅಷ್ಟೇ, ಯಾರೋ ನೋಡ್ತಿರ ಅಂದ್ಮೇಲೆ ನಾನು ಹಾವ ಭಾವ ಡ್ರೆಸ್ ಕೋಡ್, ಇವಾಗ ನೀವು ಇದನ್ನ ಡ್ರೆಸ್ ಹಾಕ್ಬೇಕಾದ್ರೆ ಅಥವಾ ನಾನು ಇದು ಹಾಕ್ಬೇಕಾದ್ರೆ ನನ್ನೊಂದು ಸಿಗ್ನೇಚರ್ ಇದು.
ಹ್ಮ್
ಈಗ ನಾನು ಇದನ್ನ ಹಾಕೊಂಡ್ರೆ ಓಕೆ ಲೋಕೇಶ್ ಅಂತ, ಈಗ ನಾನು ಇದನ್ನ ಹಾಕೊಬೇಕು, ನನ್ ಕಲರ್ ಇಷ್ಟ, ಇದೆಲ್ಲ ನಾನು ಒಬ್ಬ ಡಿಸೈನರ್, ನೀವು ಒಬ್ಬ ಡಿಸೈನರು. ಇದು ಯಾಕೆ ಹಾಕೊಂತೀವಿ? ಹೊರಗಡೆ ಜನ ನಮ್ಮನ್ನ ನೋಡ್ತಿದ್ದಾರೆ, ನನ್ನ ಔಟ್ಪುಟ್ ನನ್ನ ಔಟ್ಲುಕ್ ಹೆಂಗಿರ್ಬೇಕು ಅನ್ನೋದ್ರ ಬಗ್ಗೆ ನೋಡ್ತಿರ್ತಾರೆ. ಸೊ ನಾನ್ ಕ್ರಿಯೇಟಿವ್ ಆಗಿರ್ಬೇಕು ಅಂತ ಹಾಕೊಂತೀನಿ. ಸೊ ಆಕ್ಟಿಂಗು ಸೇಮ್ ಹಾಗೇನೆ. ಸೊ ನಿಮ್ಮನ್ನ ಜನ ನೋಡ್ತಿರ್ಬೇಕಾದ್ರೆ ನೀವು ನಿಮ್ ಸ್ಟೈಲು, ನಿಮ್ ನಿಮ್ ಸಿಗ್ನೇಚರ್ಸ್ಗಳು ಅದು ಒಂದು ಶುರು ಆಗ್ಬೇಕು ಈಗ್ಲಿಂದಾನೆ. ಸೊ ಅದನ್ನ ಟ್ರೈ ಮಾಡಿ. ಮತ್ತೆ ಅಬ್ಸರ್ವೇಷನ್ is ತುಂಬಾ ಮುಖ್ಯ. ಪ್ರತಿ ಒಬ್ರು ಅಬ್ಸರ್ವ್ ಮಾಡ್ತಿರ್ತಾರೆ ನಿಮ್ಮನ್ನ. ನೀವು ಆಕ್ಟರ್ ಆದ್ರೂ ಆಗಿ, ಆಗಿಲ್ಲ ಅಂದ್ರೂ ಆಗಿ, ನಿಮ್ಮ ಅಪ್ಪ ಅಮ್ಮ ಅಬ್ಸರ್ವ್ ಮಾಡ್ತಾರೆ, ನಿಮ್ಮ ಫ್ರೆಂಡ್ಸ್ ಅಬ್ಸರ್ವ್ ಮಾಡ್ತಾರೆ, ತುಂಬಾ ಜನ ನಿಮ್ಮನ್ನೆಲ್ಲ ಅಬ್ಸರ್ವ್ ಮಾಡ್ತಿರ್ತಾರೆ. ಸೊ ಅಬ್ಸರ್ವ್ ಮಾಡ್ತಿರ್ಬೇಕಾದ್ರೆ ನಾನ್ ಸುಮ್ನೆ ಅಂತಿರಲ್ಲ, ಏನಾದ್ರೂ ಒಂದ್ ಮಾಡ್ತಿರ್ತೀನಿ. ಸೊ ಇದೇ ಆಕ್ಟಿಂಗ್. ಸೊ ಇಲ್ಲಿ ನನ್ಗೆ ಹೆಂಗೆ ಅಂದ್ರೆ ಮಕ್ಳಿಗೆ ಹೇಳ್ಕೊಡೋದು, ಮಕ್ಳಂದ್ರೆ ಎಲ್ಲ ಅಡಲ್ಟ್ಸ್ಗಳೆಲ್ಲ ದೊಡ್ಡೋರೆ. ಸೊ ಆಲ್ಮೋಸ್ಟ್ ಎಲ್ಲ ಇಪ್ಪತ್ತು ಇಪ್ಪತ್ತು ವರ್ಷದವರು, ಇಪ್ಪತ್ತೈದು ವರ್ಷದವರು ಸುಮಾರು ಜನ ಬರ್ತಾರೆ. ಇವ್ರುಗಳಿಗೆಲ್ಲ ಕೆಲವೊಂದು ರಿಯಲ್ ಎಕ್ಸ್ಪೀರಿಯನ್ಸ್ ಆಗ್ಬೇಕು ಅಂತ ಹೇಳಿ ನಾನು ಏನ್ ಮಾಡ್ತೀನಿ, ಅವ್ರಿಗೆ ಒಂದು ಟಾಸ್ಕ್ಗಳು ಕೊಟ್ಬಿಡ್ತೀನಿ. ನೋಡಪ್ಪ, ಇವತ್ತು ನಿಮ್ಗೆಲ್ಲ ಒಂದು ಟಾಸ್ಕ್ ಕೊಡ್ತಾ ಇದೀನಿ. ಏನ್ ಸರ್ ಅಂದ್, ನೀವೆಲ್ಲ ಭಿಕ್ಷೆ ಬೇಡ್ಬೇಕು ಅಂತ ಹೇಳಿ. ಭಿಕ್ಷೆ ಬೇಡ್ಬೇಕು, ಯಾಕಂದ್ರೆ ನಿಮ್ಗೆ ನೀವೇನ್ ಮಾಡ್ತಿದ್ದೀರ ಅಂತ ಸ್ಕ್ರಿಪ್ಟೆಡ್, ಅಂದ್ರೆ ನಿಮ್ಮ ನೀವು ಸ್ಕ್ರಿಪ್ಟೆಡ್, ಬಟ್ ನಿಮ್ ಎದುರುಗಡೆ ಇರೋ ಸ್ಕ್ರಿಪ್ಟೆಡ್ ಅಲ್ಲ.
ಹೌದು.
ಹೊರಗಡೆ ಹೋಗ್ಬಿಟ್ಟಾಗ ಅವ್ರ ಸ್ಕ್ರಿಪ್ಟ್ ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು. ಸೊ ಅದಕ್ಕೆ ಹೆಂಗ್ ರಿಯಾಕ್ಟ್ ಮಾಡ್ತೀರಾ ಅದು ತುಂಬಾ ಮುಖ್ಯ. ಸೊ ನಾನು ಅವ್ರಿಗೆ ಹೇಳಿರ್ತೀನಿ, ನೀವು ಕರೆಕ್ಟಾಗಿ ಹೋಗಿ ಅವ್ರ ಹತ್ರ ಊಟ ಊಟ ಊಟಕ್ಕೆ ಇಸ್ಕೊಂಡು ಊಟ ಮಾಡಿಸ್ಕೊಂಡು ಬಸ್ ಚಾರ್ಜ್ಗೆ ದುಡ್ಡು ಇಸ್ಕೊಂಡು ಬರ್ಬೇಕು ಅಂತ ಒಂದು ಟಾಸ್ಕ್ ಕೊಡ್ತೀನಿ.
ಹಾ
ಸೊ ಅವ್ರು ಹೋಗಿ ಹೊರಗಡೆ ಭಿಕ್ಷೆ ಬಿಟ್ಬಿಟ್ಟು ಊಟ ಮಾಡ್ಕೊಂಡು ಬಸ್ ಚಾರ್ಜ್ ಇಸ್ಕೊಂಡು ಬರ್ಬೇಕಾದ್ರೆ ಅವ್ರ ಹತ್ರ ಹೋಗಿ ಸ್ಟಾಪ್ ಮಾಡ್ತೀವಿ. ಸೊ ನಾವು ಮಾಡ್ತಿರೋದು ತಮಾಷೆಗಾಗಿ.
ಓಕೆ
ಆ, ಕಾರಣ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಜನ, ನಾವು ಅಲ್ಲಿಂದ ಬಂದ್ಬಿಟ್ಟಿದ್ದೀವಿ, ಇಲ್ಲಿಂದ ಬಂದ್ಬಿಟ್ಟಿದ್ದೀವಿ, ಹೋಗಕ್ ದುಡ್ಡಿಲ್ಲ ಅಂತ ಕೇಳ್ತಿರ್ತಾರೆ. ತುಂಬಾ ಜನ ಫ್ಯಾಮಿಲಿಗಳು ನೀವು ಸಿಗ್ನಲ್ಗಳನ್ನ ನೋಡಿರ್ಬೋದು, ಎಲ್ಲೆಲ್ಲ ನಿಂತಿರ್ತಾರೆ. ಸರ್ ನಾವು ದಾರಿತ ಬಂದ್ಬಿಟ್ಟು ಹೇಗೆ ಹೋಗ್ಬೇಕು ಗೊತ್ತಿಲ್ಲ, ಬಸ್ ಚಾರ್ಜ್ ಇಲ್ಲ ದುಡ್ಡು ಕೊಡಿ ಅಂತ ಕೇಳ್ತಾರೆ. ಯಾಕೆ ಅಷ್ಟು ಕಷ್ಟ ಕೊಡ್ಬೇಕು? ಯಾಕೆ ಪಾಪ ಅವ್ರಿಗೆ ನಾವು ಬಸ್ ಹತ್ತಿಸ್ಬಾರ್ದು? ಯಾಕೆ ಕೈಗೆ ದುಡ್ಡು ಕೊಡ್ತೀವಿ? ಆ ಕೈಗೆ ದುಡ್ಡು ಕೊಟ್ಟಿರೋದ್ರಿಂದನೇ ಇವತ್ತು ಜನ ಜಾಸ್ತಿ ಆಗಿದ್ದಾರೆ ಆ ಥರ ಕೇಳೋರು.
ಹೌದು
ಸೊ ಇವಾಗ ಲೈಕ್ ಎಕ್ಸಾಂಪಲ್ ಭಿಕ್ಷೆನೂ ಅಷ್ಟೇ ಬೇಡೋದು, ತುಂಬಾ ಜನ ಕೈಗೆ ಕಾಸು ಕೊಟ್ಬಿಡ್ತಾರೆ.
ಹ್ಮ್
ಯಾಕ್ರಿ ನೀವು ಕೊಡಲ್ಲ ಅವ್ರಿಗೆ ಊಟನ? ಡೈರೆಕ್ಟ್ ಆಗಿ ಊಟನೇ ಕೊಡ್ಸಿ, ಅವ್ರು ಏನ್ ಕೇಳ್ತಾ ಅದನ್ನೇ ಮಾಡಿ. ಇವಾಗ ಬಸ್ ಚಾರ್ಜ್ ತಾನೇ ಇಲ್ಲ, ಬಸ್ ಹತ್ಸ್ಬಿಟ್ಟು ಕೊಡಿ, ಟಿಕೆಟ್ ನೀವೇ ತಗೊಂಡು ಬಸ್ ಹತ್ಸ್ಬಿಟ್ಟು ಕೊಡಿ, ಅದು ಎಷ್ಟು ಚೆನ್ನಾಗಿರುತ್ತಲ್ವಾ.
ಹ್ಮ್ ಹ್ಮ್
ಸೊ ಹಂಗೆ ಅದಕ್ಕೋಸ್ಕರ ನಾನೇನ್ ಇದು ಅವೇರ್ನೆಸ್ಗೋಸ್ಕರ ಈ ತರ ಮಾಡ್ಬಿಡಿ ಸರ್, ನಾವು ನಾಟಕದ ಹುಡುಗರು, ಸೊ ನಾವ್ ಹಿಂಗ್ ಮಾಡ್ತಾ ದಯವಿಟ್ಟು ಕಾಸು ಕೊಡ್ಬೇಡಿ ಅಂತ ಹೇಳ್ತೀವಿ.
ಹ್ಮ್
ಸೊ ಎಲ್ಲೋ ಇದ್ರ ಮಧ್ಯೆ ಏನಾಗ್ತಿದೆ ಅಂತ ಹೇಳಿದ್ರೆ, ವಾಸ್ತವ ಏನಂತ ಹೇಳಿದ್ರೆ, ಎಲ್ಲೋ ನಿಜವಾಗ್ಲೂ ಬಸ್ ಚಾರ್ಜ್ ಇಲ್ದಿರೋರು ಬಂದ್ ಕೇಳಿದಾಗ, ಆಕ್ಟ್ ಮಾಡೋರು ಕೇಳಿದಾಗ ಇದ್ರಲ್ಲಿ ಯಾವ್ದನ್ನ ನಂಬೇಕು ಅಂತ ಗೊತ್ತಾಗಲ್ಲ.
ಹೌದು.
ಸೊ ಹಂಗಾಗಿ ಬಹಳ ಕಷ್ಟ. ಅದ್ರ ಬದಲು ನೀವೇ ಕಾಸು ಕೊಟ್ಬಿಟ್ಟು ಕಳ್ಸ್ಕೊ, ಬಸ್ ಚಾರ್ಜ್ ಇಲ್ದಿರೋರು ಬರ್ತಾರೆ, ಬಸ್ ಹತ್ಬಿಟ್ಟು ಕಳ್ಸ್ಕೊಡಿ. ನೀವು ದುಡ್ಡು ಕೊಟ್ರೆ ಅವ್ನು ಕುಡಿಯೋಕ್ ಹೋಗ್ತಾನೆ, ಏನಕ್ಕೋ ಹೋಗ್ತಾನೆ, ಅದನ್ನ ದುರುಪಯೋಗ ದುರುಪಯೋಗ ಮಾಡ್ಕೊಂತಾನೆ. ಸೊ ಹಂಗಾಗಿ ಅದು ಬೇಡ ಅಂತ ಹೇಳಿ ಈ ತರದೊಂದು ಕಾನ್ಸೆಪ್ಟ್ ಮಾಡಿ ಮಾಡ್ತಾ ಇರ್ತೀನಿ ಇಲ್ಲಿ. ಅಂದ್ರೆ ವಾಸ್ತವ ಆಕ್ಟಿಂಗ್ ನ ಕಲಿಸ್ಕೊಡ್ತಾ ಇರ್ತೀನಿ. ಮೇನ್ಲಿ ಅವ್ರು ಆಕ್ಟರ್ ಆಗ್ಬೇಕಂತ ಏನಕ್ಕೆ ಅನ್ಕೊಂಡಿದ್ದೀರಾ, ಬಂದ ಮೇಲೆ ಇದನ್ನ ಅಬ್ಸರ್ವ್ ಮಾಡ್ಬೇಕು, ಇದೇ ಆಕ್ಟಿಂಗ್ ಅಂತ ತಿಳಿಸ್ಕೊಡ್ತೀನಿ, ಬೇಸಿಕ್ಸ್ ತಿಳಿಸ್ಕೊಡ್ತೀನಿ ಇಲ್ಲಿ. ಆಮೇಲೆ ಅವ್ರಿಗೊಂದು ರಂಗಪ್ರವೇಶ ಅಂದ್ರೆ ಜೊತೆಗೆ ಅವ್ರಿಗೆ ಒಂದು ಒಂದು ಪ್ರೊಡಕ್ಷನ್ ಮಾಡಿ ಅವ್ರಿಗೆ ನಾಟಕಗಳೆಲ್ಲ ಹೇಳ್ಕೊಡ್ತೀನಿ. ಸೊ ಈಗ ಸುಮಾರು ನಾಟಕಗಳು, ಲೈಕ್ ಎಕ್ಸಾಂಪಲ್ ಗೋರುಕನ ನೈನ್ಟೀನ್ ಸೆವೆಂಟಿ ಫೋರ್ ಅಂತ ಹೇಳಿ ಒಂದು ನಾಟ್ ನಾಟಕ ಮಾಡಿಸ್ದು. ಅದ್ರ ಜೊತೆಗೆ ನಮ್ಮ ಜಯತೀರ್ಥರು ಗುರುಗಳವರು ಆಕ್ಚುಲಿ ಹೇಳ್ಬೇಕಂದ್ರೆ, ಯಾಕಂದ್ರೆ ಅವರ ಒಂದು ತಂಡದಿಂದ ಒಬ್ರು ಆನಂದ್ ಅಂತ ಬಂದಿದ್ರು, ಅವ್ರು ನಮ್ಗೆ ಬೀದಿ ನಾಟಕಗಳು ಹೇಳ್ಕೊಡ್ತಿದ್ರು. ಸೊ ನನ್ಗೆ ಎಲ್ಲೋ ಒಂದ್ ಕಡೆ ಅವ್ರು ಮಾಡೋ ಶೈಲಿ ಆಗಿರ್ಬೋದು, ಡಿಸೈನ್ ಪ್ರಿಪೇರ್ ಮಾಡೋದಾಗಿರ್ಬೋದು, ಇದೆಲ್ಲ ನನ್ಗೆ ಬಹಳ ಇಷ್ಟ ಆಗಿ ನನಗೆ ಬೀದಿ ನಾಟಕಗಳಿಂದ ತುಂಬಾ ಹೆಸರಾಯ್ತು ನನಗೆ. ಸೊ ಅಲ್ಲಿಂದ ನನ್ನ ಆಕ್ಟಿಂಗ್ ಸ್ಕಿಲ್ ಜಾಸ್ತಿ ಶುರು ಮಾಡ್ಕೊಂಡೆ. ಆಮೇಲೆ ಬೀದಿ ನಾಟಕದ ಅಂದ್ರೆ ನಮ್ಮ ಜಯತೀರ್ಥರ ಗುರುಗಳು ಒಂದು ನಾಟಕ ರಚನೆ ಮಾಡಿದ್ರು, ಹೆಬ್ಬಾಲ ಅಂತ ಹೇಳಿ. ಹೆಬ್ಬಾಲ ಹೆಬ್ಬಾಲ ಅಲ್ಲ, ಹೆಬ್ಬಾಲ ಅಂದ್ರೆ ಉದ್ದದಾದ ಬಾಲಕ್ಕೆ ಹೆಬ್ಬಾಲ ಅಂತ ಹೇಳ್ತಾರೆ. ಸುಮಾರು ಇನ್ನೂರ ಎಂಬತ್ತು ಗಾದೆಗಳಿರೋ ನಾಟಕ ಅದು. ಸೊ ಆ ನಾಟಕನ ಡೈರೆಕ್ಟ್ ಮಾಡಿ ಮಾಡಿದೆ. ಸೊ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಈಗ ಒಂದು ಚಿಕ್ಕ ಮಕ್ಕಳಿಗೆ ಒಂದು ಪ್ರೊಡಕ್ಷನ್ ಮಾಡ್ತಾ ಇದ್ದೀನಿ. ಸೇಮ್ ಅದೇ ತರನೇ ಒಂದು ನಾಟಕ, ಅಜ್ಜಿ ಕತೆ ಹೇಳುವಂಥದ್ದು ನಾಟಕ ಮಾಡ್ತಾ ಇದ್ದೀನಿ. ಅದು ಗಾದೆಗಳು, ಆಮೇಲೆ ಅಜ್ಜಿ ಅಜ್ಜಿಯ ಕತೆ ಅಂತ ಹೇಳಿ ನಾಟಕದ ಹೆಸರು. ಸೊ ಹಂಗಾಗಿ ಮಾಡ್ತಾ ಇದ್ದೀನಿ. ಪುಟ್ಟ ಪುಟ್ಟ ಸ್ಕಿಟ್ಗಳೆಲ್ಲ ಮಾಡ್ತಾ ಇರ್ತೀನಿ, ಬೀದಿ ನಾಟಕಗಳು ಮಾಡ್ತಾ ಇರ್ತೀನಿ. ಮೇನ್ಲಿ ಫಸ್ಟ್ ಬರೋರು ನಾನು ಹೇಳೋದು, ನೀವು ಯಾಕೆ ಆಗ್ಬೇಕು ಅಂತಿದ್ದೀರಾ ಅಷ್ಟೆ, ನಿಮ್ ಏನ್ ಎಲ್ಲಿ ಗುರ್ತಿಸ್ಕೊಬೇಕು ಅನ್ಕೊಂಡಿದ್ದೀರಾ, ಯಾಕೆ ಅಂತ ಕೇಳ್ತೀನಿ.
ಹ್ಮ್
ಸುಮಾರು ಜನ ಸುಮಾರು ತರ ಹೇಳ್ತಾರೆ, ಸರ್ ನನ್ನ ಅಕ್ಕಪಕ್ಕದಲ್ಲಿ ಒಬ್ರು ಇದಾರೆ ಸರ್, ಅವ್ರ ಅಣ್ಣ ಹಂಗಾಗ್ಬಿಟ್ರು ಸರ್ ಅಂತಾರೆ, ಸರ್ ರೀಲ್ಸ್ ಮಾಡ್ಬೇಕು ಅಂತ ಹೇಳ್ತಾರೆ. ಕೆಲವು ಜನ ರೀಲ್ಸ್ ಅಲ್ಲೇ ನಾನು ಸ್ವಲ್ಪ ಪಾಪ್ಯುಲರ್ ಆಗ್ಬೇಕು ಸರ್, ಅದಕ್ಕೆ ಅದಕ್ಕೊಂದ್ ಸ್ವಲ್ಪ ಆಕ್ಟಿಂಗ್ ಬೇಕು ಸರ್ ಅಂತ ಹೇಳ್ತಾರೆ. ಈ ನಡುವೆ ನನ್ಗೆ ಆಶ್ಚರ್ಯ ಏನಪ್ಪಾ ಅಂತಿದ್ರೆ, ರೀಲ್ಸ್ ಮಾಡೋರು ಆಕ್ಟಿಂಗ್ ಕ್ಲಾಸಿಗೆ ಬರ್ತಿರೋದು. ಯಾಕಂದ್ರೆ ಅವ್ರಿಗೂ ಬೇಜಾರಾಗಿರ್ಬೋದು, ಇನ್ನೊಬ್ರು ಮಾಡಿರೋದು ನೋಡಿ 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 ನಾವು ಮಾಡ್ತಿದೀವಿ ಅನ್ನೋದು ಬೇಜಾರಾಗಿ ಈಗ ಅವರೇ ಆಕ್ಟಿಂಗ್ ಕ್ಲಾಸಿಗೆ ಬಂದು ಆಕ್ಟಿಂಗ್ ಕಲ್ತ್ಕೊಂಡು ಅವ್ರು ಓನ್ ಕ್ರಿಯೇಟ್ ಮಾಡ್ತಿದ್ದಾರೆ. ಅದು ನನ್ಗೆ ಬಹಳ ಖುಷಿ ಆಗಿತ್ತು. ಅದು ಬೇಕಾ ಆಕ್ಚುಲಿ, ಇನ್ನೊಬ್ರು ಮಾಡಿರೋದನ್ನ ಮಾಡೋ ಬದಲು ನಾವೇ ಯಾಕೆ ಮಾಡಬಾರ್ದು ಕ್ರಿಯೇಟಿವ್ ಆಗಿ. ಸೊ ಅದನ್ನು ಮಾಡ್ತಿದ್ದಾರೆ ಸುಮಾರು ಜನ. ಸರ್ ಇಲ್ಲ ನನಗೆ ಡ್ರೀಮ್ ಇದೆ ಸರ್, ನಾನು ಇಂಜಿನಿಯರ್ ಓದ್ತಿದ್ದೀನಿ, ಹೋಗಿ ಮುಗಿಸಿದ್ದೀನಿ, ಸೊ ಒಂದು ಡೈರೆಕ್ಷನ್ಗೆ ಫೀಲ್ಡಿಗೆ ಬರಬೇಕು, ಅದು ಮೊದಲು ನಾನು ಆಕ್ಟಿಂಗ್ ಬಗ್ಗೆ ತಿಳ್ಕೊಬೇಕು ಸರ್ ಅಂತ ಹೇಳಿ ಬರ್ತಿದ್ದೆ ಬಂದಿದ್ದಾರೆ. ಸುಮಾರು ಜನ ಬರ್ತಾರೆ.
ಓಕೆ, ಸೊ ನೀವು ಹೇಳಿದ್ರಿ ಆಕ್ಟಿಂಗ್ ಕಲಿಸುವಾಗ ಮಕ್ಕಳಿಗೆ ಟಾಸ್ಕ್ಗಳನ್ನ ಕೊಡ್ತೀನಿ ಅಂತ ಹೇಳಿ. ಸೊ ನಾನು ನಿಮ್ಗೊಂದು ಟಾಸ್ಕ್ ಕೊಡ್ತೀನಿ, ಅದಾದ ನಂತರ ನಮ್ಮ ಮಾತುಕತೆ ಮುಂದುವರ್ಸೋಣ.
Okay, done.
So ಈಗ ನಮ್ಮ ಕನ್ನಡ ಭಾಷೆನ ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತಾರೆ. ಸೊ ಒಂದೊಂದ್ ಭಾಗದಲ್ಲಿ ಒಂದೊಂದ್ ತರ ಮಾತಾಡ್ತಾರೆ. ಸೊ ಫಾರ್ ಎಕ್ಸಾಂಪಲ್ ಇವಾಗ ನಮ್ಮ ಬೆಂಗಳೂರಿನಲ್ಲಿ ವೆದರ್ ಬಂದು ಚೇಂಜ್ ಆಗ್ತಾ ಇದೆ, ಬೆಳಗ್ಗೆ ಬಿಸಿಲಿದ್ರೆ ಮಧ್ಯಾಹ್ನ ಆ ರೀತಿ ಇದೆ. ಸೊ ಇದ್ರ ಮೇಲೆ ಒಂದು ಡೈಲಾಗ್ ನ ಕ್ರಿಯೇಟ್ ಮಾಡಿ ಆ, ನಿಮ್ಗೆ ಗೊತ್ತಿರುವಂತ ಕನ್ನಡ ಭಾಷೆಗಳು ಬೇರೆ ಬೇರೆ ರೀತಿ ಹೇಳ್ಬೇಕು.
ಟ್ರೈ ಮಾಡ್ತೀನಿ, ತುಂಬಾ ದಿವಸ ಆಗಿತ್ತು ಟ್ರೈ ಮಾಡಿ. ಆ, ಸಡನ್ ಆಗಿ ಹೇಳ್ಬಿಟ್ರಲ್ಲ, ಟ್ರೈ ಮಾಡ್ತೀನಿ ಈಗ. ಓಕೆ, ನಾನು ಆಕ್ಚುಲಿ ಜಾಸ್ತಿ ಮುಸ್ಲಿಂ ಬಾಂಧವರ ಜೊತೆನೆ ಬೆರ್ತಿರೋದು ಜಾಸ್ತಿ.
Okay.
Try ಮಾಡ್ತೀನಿ ಅದ್ರ ಬಗ್ಗೆ. ಅರೆ ಇಸ್ಕೆ ಕ್ಯಾ ಜಿಯೇ ಸಲಾಮ್ ಅಲೈಕುಮ್ ಬೈ ಸಬ್ ಜನಕ್ಕೂ ದೀಪಾವಳಿ ಹಬ್ಬಕ್ಕೆ ಶುಭ ಶುಭಾಶಯಗಳು ನಿಮ್ಗೆ. ಆ ಇಸ್ಕಿದಕ್ಕೋ ಬೆಂಗಳೂರು ಮೇಲೆ ವೆದರ್ಗೆ ಸಿಕ್ಕಾಪಟ್ಟೆ ಈಗ ಬೆಳಗ್ಗೆಗೆ ಚಳಿಗೆ ಆಗ್ತದೆ, ಮಧ್ಯಾಹ್ನಕ್ಕೆ ಬಿಸಿಲಿಗೆ ಆಗ್ತದೆ, ಸಾಯಂಕಾಲಕ್ಕೆ ಮಲಿಕೊಡ್ಬೇಕು, ಹಾಗೆ ಆಗ್ಬಿಡ್ತದೆ ನೋಡಿ ಇದು. ಇಸ್ಕೆ ಅಲಾವೇ ದಖೋ ಇದ್ದಾರೆ. ಮೇಡಮ್ ನಿಮ್ದು ಹೆಸರು ಏನ್ ಹೇಳಿ?
ಐಶ್ವರ್ಯ.
ಐಶ್ವರ್ಯ. ದಖೋ ಐಶ್ವರ್ಯ ಇದರಿಗೆ ಬಂದ್ಬಿಟ್ಟಿದ್ದಾರೆ ಇಲ್ಲಿ. ಆ, ಪರವಾಗಿಲ್ಲ ಐಶ್ವರ್ಯ, ಬೆಂಗಳೂರಿಗೆ ಇರಲ್ಲ, ನಿಮ್ಮ ವೆದರ್ಗೆ ನಿಮ್ಮ ಫಿಸಿಕಲ್ ಏನಿದೆ ಅಲ್ಲ ಫುಲ್ ಸೆಟ್ ಆಗ್ಬಿಡ್ತದೆ ನೋಡಿ. ಬೆಳಗ್ಗೆ ಇದ್ರೆ ನಾವು ಕರ್ರಿಗೆ ಇದೀವಿ, ಯಾಕಂದ್ರೆ ನೀವು ಬೆಳಗ್ಗೆ ಟೈಮ್ ಹುಟ್ಟಿರೋದು ಅನ್ಸುತ್ತೆ, ನಾವು ರಾ- ಮಧ್ಯಾಹ್ನ ಟೈಮ್ ಹುಟ್ಟಿರೋದು ಅನ್ಸುತ್ತೆ, ಯಾಕಂದ್ರೆ ಬಿಸಿಲು ಜಾಸ್ತಿ ಇರುತ್ತಲ್ಲ ಹಂಗಾಗಿ. ಸಾಯಂಕಾಲ ನಾವು ಸ್ವಲ್ಪ ಬೆಳ್ಳಿಗೆ ಆಗ್ಬಿಡ್ತೀವಿ, ಯಾಕಂದ್ರೆ ಫುಲ್ ಎಣ್ಣೆಗೆ ಹಾಕೊಂಡ್ಬಿಟ್ಟು ನಾವು ಫುಲ್ ಬಿಸಿಗೆ ಆಗ್ಬಿಡ್ತೀವಿ. ಆ, ಅದು ಬಿಟ್ರೆ ಇನ್ನೇನಿಲ್ಲ ಸ್ವಾಮಿ. ಅಯ್ಯೋ ಅಷ್ಟೇ, ಸ್ವಲ್ಪ ಏನೋ ಟ್ರೈ ಮಾಡಿದೆ, But ಏನೋ ಅಪರೂಪಕ್ಕೆ ಹಿಂಗ್ ಮಾಡ್ತಾರೆ.
Very nice sir.
ಆಮೇಲೆ ಇನ್ಯಾವ ಭಾಷೆ, ಇನ್ ಭಾಷೆ ಅಷ್ಟಿಗೂ
ಮಂಗಳೂರು ಅದ್ರಲ್ಲಿ ಏನಾದ್ರು ಟ್ರೈ ಮಾಡ್ಬೋದಾ?
ಮಂಗಳೂರು ಇಲ್ಲ, ನಮ್ ಹಿತೇಶು ಅನೀಶು ಮತ್ತೆ ಇನ್ನು ಸುಮಾರು ಜನ ಇದ್ದಾರೆ ಅವ್ರು, ನಮ್ ರಾಖಿ ಎಲ್ಲ ಇದ್ನಲ್ಲ ಅವರೆಲ್ಲ ಮಾತಾಡೋರು. ಏ ಎಂತ ಮರ ನೀನು ಹಿಂಗ್ ಮಾತಾಡ್ತೀನಿ ಅಷ್ಟೇ ಹೇಳ್ತಾರೆ, ಅದ್ ಎಂತ ಮರ ಅಂದ್ಬಿಟ್ಟು ಸಾಕ ಮಂಗಳೂರು ಅಂತ ಹೇಳ್ತಾರೆ. ಬಟ್ ನನಗೆ ಅಷ್ಟು ಬರಲ್ಲ ಆ ಭಾಷೆ ಎಲ್ಲ. ಬಟ್ ತುಂಬಾ ಕಷ್ಟವಾದ ಟಾಸ್ಕ್ ಕೊಟ್ಬಿಟ್ಟಿದ್ರಿ, try ಮಾಡಿದೀನಿ ಇಷ್ಟೇ, ಒಂದೇ ಒಂದು ಭಾಷೆ.
Very nice, very ಚೆನ್ನಾಗಿ ಮಾಡಿದಿರಾ ಸರ್. ಸೊ ನೆಕ್ಸ್ಟ್ ಈಗ ಜರ್ನಿ ಬಗ್ಗೆ ಹೋಗುವ. ಆ, ನಿಮ್ಮಲ್ಲಿ ಆಲ್ರೆಡಿ ಸಾಕಷ್ಟು ವಿದ್ಯಾರ್ಥಿಗಳು ಕಲ್ತು ಪಾಸ್ಔಟ್ ಆಗಿದ್ದಾರೆ. ಸೊ ಅದರಲ್ಲಿ ಕೆಲವೊಬ್ರು ತಮ್ಮ ಜೀವನನ ಆಲ್ರೆಡಿ ನಡ್ಸ್ಕೊಂಡು ಹೋಗ್ತಿರ್ತಾರೆ. ಸೊ ಇಲ್ಲಿ ನಿಮ್ಗೆ ಆಕ್ಟಿಂಗ್ ಕಲಿಸುವಾಗ ಯಾವ್ದಾದ್ರು ಒಂದು ಎಕ್ಸ್ಪೀರಿಯನ್ಸ್ ಆಗಿ ಲೈಫಲ್ಲಿ ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅನ್ನುವಂಥ ಮೂಮೆಂಟ್ ನ ಕ್ರಿಯೇಟ್ ಮಾಡಿದ್ಯಾ?
ಎಸ್, ತುಂಬಾ ಅದ್ಭುತವಾದ ಪ್ರಶ್ನೆ ಇದು. ಆ್ಯಕ್ಚುಲಿ ನಾನಿಲ್ಲಿ ಡ್ರಾಮಾ ಕ್ಲಾಸ್ ಏನು ಮಾಡ್ತಾ ಇದ್ದೀನಿ, ಸುಮಾರು ಮೂರು ವರ್ಷಗಳಿಂದ ಒಂದೇ ಸ್ಟೂಡೆಂಟ್ಸ್ಗಳಿಗೆ ಟ್ರೈ ಮಾಡ್ತಾ ಇದ್ದೀನಿ. ಬೇರೆ ಹೊಸ ಬ್ಯಾಚ್ನ ಆ್ಯಡೇ ಮಾಡಿಕೊಂಡಿಲ್ಲ ನಾನು ಆ್ಯಕ್ಚುಲಿ. ಯಾಕೆಂದರೆ ಆ ಮಕ್ಕಳೇ ತುಂಬ ಚೆನ್ನಾಗಿ ಇಲ್ಲಿ ಇನ್ವಾಲ್ವ್ ಆಗಿದ್ರು, ಆ, ಪ್ರತಿಯೊಂದರಲ್ಲೂ ಡ್ರಾಮಾ ಮಾಡ್ತಿದ್ರು, ಅವ್ರುಗಳಿಗೆ ಪ್ರೊಡಕ್ಷನ್ ಮಾಡ್ತಿದ್ದೆ ನಾನು. ನನಗೆ ರಿಯಲೈಸ್ ಆಗಿತ್ತು ಏನಪ್ಪ ಅಂತ ಹೇಳಿದ್ರೆ, ಇವ್ರಿಗೆ ಎಲ್ಲ ವಸ್ತುಗಳು ಇಲ್ಲಿದೆ, ಅವ್ರಿಗೆ ಏನು ಬೇಕು ಎಲ್ಲ ಪ್ರಾಪರ್ಟಿಗಳಾಗಿರ್ಬೋದು ಅಥವಾ ಕ್ಯಾಮ್ರಾ ಆಗಿರ್ಬೋದು, ಎಕ್ವಿಪ್ಮೆಂಟ್ಸ್ಗಳಾಗಿರ್ಬೋದು, ಅವಕಾಶಗಳಿದೆ ಇಲ್ಲಿ. ಅವಕಾಶ ಅಂದ್ರೆ ಅವ್ರು ಎಕ್ಸ್ಪ್ಲೋರ್ ಮಾಡೋಕ್ಕೆ. ನಾನು ಸಿನಿಮಾಗಂತೂ ಅವ್ರಿಗೆ ಇದುವರೆಗೂ ನಾನು ಏನು ಮಾಡಿಲ್ಲ, ಯಾಕಂದ್ರೆ ಅವ್ರ ಆ್ಯಕ್ಟಿಂಗ್ ಮೇಲೆ ನನ್ನ ಗಮನ ಇತ್ತು, ಆ್ಯಕ್ಟಿಂಗ್ ಅಷ್ಟೇ ನಾನು ಇದು ಫೋಕಸ್ ಮಾಡೋದು. ನನಗೆ ಅವ್ರು ಗೊತ್ತು, ಇವ್ರು ಗೊತ್ತು, ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಇಲ್ಲಿ ಕರ್ಕೊಂಡು ಹೋಗ್ತೀನಿ, ಅವಕಾಶ ಕೊಡಿಸ್ತೀನಿ, ಇವೆಲ್ಲ ಸೀನೇ ಇಲ್ಲ ನನ್ನ ಹತ್ರ. ಸೊ ಮೂರು ವರ್ಷದಿಂದ ನಮ್ಮ ಹುಡುಗ ನನ್ನ ಜೊತೆನೇ ಇದ್ರು. ರೀಸೆಂಟಾಗಿ ಅವ್ರಿಗೆ ಫ್ರೆಂಡ್ಶಿಪ್ ಡೇ ದಿವಸ ಕರೆದ್ಬಿಟ್ಟು, ನೋಡ್ರ ಹುಡುಗರ, ಇಷ್ಟು ದಿವಸ ನೀವು ಇಲ್ಲಿದ್ರಿ, ಇಷ್ಟು ದಿವಸ ಇಲ್ಲಿದ್ರಿ ಆ್ಯಂಡ್ ತುಂಬಾ ಖುಷಿ ಆಯಿತು ನನಗೆ. ಆ್ಯಕ್ಚುಲಿ ನಿಮ್ಮಿಂದ ನಮಗೆ ಚಿಗುರು ಕಲಾಕುಟೀರ ಇದೆ. ಯಾಕಂದ್ರೆ ಟು ಬಿ ಫ್ರ್ಯಾಂಕ್ ಅವ್ರ ಕಡೆಯಿಂದ ನನಗೆ ಇವೆಲ್ಲ ತುಂಬಾ ಕಲ್ತಿದ್ವಿ. It's like a family ಮೆಂಬರ್ಸ್ಗಳ ಥರ ಇದ್ರು ನನಗೆ ಅವರು. ಅವ್ರಿಗೆ ಮೊನ್ನೆ ಕರೆದ್ಬಿಟ್ಟು, ಆ, ದಯವಿಟ್ಟು ಹುಡುಗರ ಹೊರಗಡೆ ಇದ್ದು ಜೀವನ ಮಾಡಿ, ಯಾಕಂದರೆ ಇದು ಶಾಶ್ವತನೂ ಅಲ್ಲ, ಇದು ಎಷ್ಟು ದಿವಸ ಅಂತ ನಾವು ಹಿಂಗೆ ಇರೋಕ್ಕೆ ಸಾಧ್ಯ. ಹೊರಗಡೆ ಹೋಗಿ ಕೆಲಸಗಳು ಮಾಡಿಕೊಂಡು ನೀವು ಯಾವುದಾದ್ರೂ ಮೂವಿಗಳಲ್ಲಿ ಆಡಿಷನ್ಸ್ಗಳಿಗೆ ಹೋಗಿ, ಆಮೇಲೆ ಶಾರ್ಟ್ ಮೂವಿಗಳು ಟ್ರೈ ಮಾಡಿ, ಪ್ರಯತ್ನ ಮಾಡಿ ಅಂತೆಲ್ಲ ಹೇಳಿ ಅವ್ರಿಗೆ ಮೊನ್ನೆ ಕಳಿಸ್ಕೊಟ್ಟೆ. ಭಾಳ ಬೇಜಾರಾಯಿತು ನನಗೂ ಅದು, ಯಾಕಂದರೆ ಈ ಮೂರು ವರ್ಷ ಆದಮೇಲೆ ಅದು ಮಾಡಿದ್ದಕ್ಕೆ.
ಬಟ್ ಎಲ್ಲ ಒಂದ್ ಕಡೆ ನನಗೆ ಜಿಗುಪ್ಸೆ ಇದೆ, ಅದು ಅವ್ರನ್ನ ಆ ಥರ ಕಳಿಸ್ಬಿಟ್ನಲ್ಲ ಅಂತ ಹೇಳು ತುಂಬ ಬೇಜಾರಾಯಿತು. ಸೊ ಆದ್ರೂ ಎಲ್ಲೋ ಒಂದ್ ಕಡೆ ನಾನು ಸರಿ ಮಾಡಿದೆ ಅಂತ ಅನಿಸ್ತದೆ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಡಿಪೆಂಡ್ ಅಂದ್ರೆ ಡಿಪೆಂಡ್ ಆಗ್ಬಿಡ್ತಾರೆ, ಅವ್ರು ಇದಾರಲ್ಲ ಬಿಡು, ಇವ್ರು ಇದಾರಲ್ಲ ಬಿಡು. ಆ ಡಿಪೆಂಡ್ ಆದಾಗ ಏನಾಗುತ್ತೆ, ನಾವು ಇನ್ನೊಂದು ಅವಕಾಶಕ್ಕೆ ಅಥವಾ ನಮ್ಮ ಪ್ರಯತ್ನ ಓನ್ ಪ್ರಯತ್ನ ಮಾಡಲ್ಲ. ಸೊ ಹಂಗಾಗಿ ಯಾಕೆ ಅವ್ರನ್ನ ಬಿಟ್ಬಿಟ್ರೆ ಅವಾಗ ಅವರೆಲ್ಲ ಪ್ರಯತ್ನ ಮಾಡ್ತಾರೆ. ಈ ವಸ್ತುಗಳು ಬೇರೆ ವಿದ್ಯಾರ್ಥಿಗಳು ಸಿಕ್ಬಿಟ್ರೆ ಏನಾದ್ರೂ ಮಾಡಕ್ ಕಾಯ್ತಿರ್ತಾರೆ. ಯಾಕಂದ್ರೆ ಎಲ್ಲ ಎಕ್ವಿಪ್ಮೆಂಟ್ಸ್ಗಳು, ಕ್ಯಾಮ್ರಾ ಇದೆ, ಲೈಟ್ಸ್ ಇದೆ, ಎಲ್ಲ ಇದೆ. ಯಾರಿಗ್ ಹಸಿವಿದೆ ಅವ್ರು ಕೊಟ್ಬಿಟ್ರೆ ಬರ್ದು ಬಾಯಿಗೆ ಹಾಕೊಂಡ್ಬಿಡ್ತಾರೆ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ತುಂಬಾ ಕಂಟಿನ್ಯೂಸ್ ಶಾರ್ಟ್ ಮೂವಿಗಳು ಮಾಡ್ತಿರ್ತಾರೆ. ಬಟ್ ಇಲ್ಲಿ ಮೂರು ವರ್ಷ ಆದ್ರೂ ಒಂದ್ ಎರಡು ಮೂರು ಶಾರ್ಟ್ ಮೂವಿ ಆಗಿದೆ ಅಷ್ಟೇ. ಅದು ಆಗಿಲ್ಲ ನನ್ಗೆ, ಅದು ಮಾಡೋಕ್ಕಾಗಿಲ್ಲ. ನಾನು ಅವ್ರಿಗೆ ಹೇಳ್ಬೋದು, ಬಂದ್ರು ಅವ್ರನ್ನ ಹಾಕೊಂಡು ಇವ್ರನ್ನ ಹಾಕೊಂಡು ಮಾಡೋಣ, ಹಂಗ್ ಮಾಡೋಣ ಅಂತ ಹೇಳ್ಬಿಟ್ಟು. ನಾನು ಆ ಹುಡುಗರಿಗೆ ಬಿಟ್ಬಿಟ್ಟಿದ್ದೆ ಮಾಡೋದಕ್ಕೆ, ನೀವೇ ಪ್ರಯತ್ನ ಮಾಡಿ, ನೀವೇ ಮಾಡಿದ್ರೆ ಒಳ್ಳೇದು ಅಂತ. ನಾನು ಯಾವುದಕ್ಕೂ ಇನ್ವಾಲ್ವ್ ಆಗ್ತಿದ್ದಿಲ್ಲ. ಅವ್ರಿಗೆ ಕಲಿತಾಗ ಅವರಾಗಿ ಆಳಕ್ಕೆ ಇಳ್ದಾಗ ಗೊತ್ತಾಗುತ್ತೆ ಏನ್ ಮಾಡ್ಬೋದು ಅಂತ ಹೇಳಿ. ಸೊ ಈಗ ಮೊನ್ನೆ ಅವ್ರು ಕಳ್ಸಿದ್ದಕ್ಕೆ ಅವ್ರವ್ರು ಮಾಡ್ತಿರಬಹುದು, ಬೇಜಾರಾಗಿ ಇಲ್ಲೂ ಬಂದಿಲ್ಲ, ಇನ್ನೂ ಇವತ್ತವರೆಗೂ ಬಂದಿಲ್ಲ ಅವರು. ಪುಣ್ಯ ಹಂಗಾದ್ರೂ ಕಳಿಸ್ಕೊಟ್ನಲ್ಲ, ಸೊ ಏನೋ ಮಾಡ್ತಿರ್ತಾರೆ ಅನ್ನೋ ಒಂದು ಬೇಜಾರು ಪ್ಲಸ್ ಲರ್ನಿಂಗ್ ಆಯ್ತು ನನಗದು. ಒಂದು ದೊಡ್ಡ ಅನುಭವ ಏನಂದ್ರೆ, ಜಾಸ್ತಿ ಪ್ರೀತಿ ಅಥವಾ ಜಾಸ್ತಿ ಏನ್ ಹೇಳ್ತಾರೆ ಟೇಕ್ ಅಪ್ ಫಾರ್ ಗ್ರಾಂಟೆಡ್ ಅಂತ ಹೇಳ್ದಂಗೆ, ಅದನ್ನ ಮಾಡಿದಾಗ ಅದ್ರ ವ್ಯಾಲ್ಯೂ ಗೊತ್ತಾಗಲ್ಲ. ಸೊ ನನಗೆ ಅದು ಲರ್ನಿಂಗ್ ಆಗಿರೋದು ಆ್ಯಕ್ಚುಲಿ. ಈ ವರ್ಷ ನನಗೆ ಇಟ್ಸ್ ದೊಡ್ಡ ಕಲಿಕೆ ನನಗೆ ಅದು ಆ್ಯಕ್ಚುಲಿ, ದೊಡ್ಡ ಭಾಳ ದೊಡ್ಡ ಅನುಭವ ನನಗದು. ಸೊ ಯಾವುದನ್ನು ಸುಲಭವಾಗಿ ಕೊಡಬಾರ್ದು ಅಥವಾ ಸಲಿಗೆ ಕೊಡಬಾರ್ದು. ಅದ್ರ ಜೊತೆಗೆ ತುಂಬ ಕೇರಿಂಗು ತುಂಬ ಡೇಂಜರ್ ಆಗುತ್ತೆ. ಸೊ ಅದು ನನಗೆ ಅನುಭವ ಆಗಿರೋದು. ಅದು ನಾನು ಏನು ಹೇಳಕ್ ಬರ್ತಾ ಇದೀನಿ ಅಂತ ಹೇಳಿದ್ರೆ, ಆ್ಯಕ್ಟಿಂಗ್ ಸ್ಟೂಡೆಂಟ್ಸ್ಗಳನ್ನ ಎಷ್ಟು ಮಟ್ಟಿಗೆ ಇಟ್ಕೊಬೇಕು ಅಲ್ಲಿ ಇಟ್ಕೊಂಡು ಕಳಿಸ್ಕೊಟ್ರೆ ಅವರು ಪ್ರಪಂಚದಲ್ಲಿ ಹೊರಗಡೆ ಇರ್ತಾರೆ. ತೀರಾ ನಾವೇನೋ ಮಾಡ್ಬೇಕು ಅವ್ರಿಗೆ ಅಂತ ಹೇಳಿದಾಗ ಅದು ಭಾಳ ಕಷ್ಟ ಆಗುತ್ತೆ. ಸೊ ಅದು ನಾನು ಮಾಡಿ ಅನುಭವಿಸ್ಬಿಟ್ಟು ಸ್ವಲ್ಪ ಕೈ ಸುಟ್ಕೊಂಡಿದ್ದೀನಿ, ಜೊತೆಗೆ ಕಷ್ಟನೂ ಆಗಿದೆ ಆ್ಯಂಡ್ ಲರ್ನಿಂಗ್ ಆಗಿದೆ, ತುಂಬ ಲರ್ನಿಂಗ್ ಆಗಿದೆ.